ಏನಿದು UAE ಬ್ಲೂ ವೀಸಾ? ಪರಿಸರ ತಜ್ಞರಿಗೆ ಸುವರ್ಣಾವಕಾಶ. ಜಗತ್ತಿನ ತಂತ್ರಜ್ಞಾನ ವಿಸ್ಮಯಗಳನ್ನ ತನ್ನತ್ತ ಸೆಳೆದುಕೊಳ್ತಿರೋ ಯುನೈಟೆಡ್ ಅರಬ್ ಎಮಿರೇಟ್ಸ್ ಈಗ ಹೂಡಿಕೆದಾರರು ಮತ್ತು ಪ್ರವಾಸಿಗರಿಗೂ ಫೇವರೇಟ್ ಜಾಗವಾಗ್ತಿದೆ. ಅಷ್ಟೇ ಅಲ್ಲದೆ ಹಲವು ಕ್ಷೇತ್ರಗಳ ಎಕ್ಸ್ಪರ್ಟ್ಸ್ಗಳು, ಜನಪ್ರಿಯ ವ್ಯಕ್ತಿಗಳು, ಸ್ಟಾರ್ಗಳು ಯುಎಇಯ ವಿಶೇಷ ವೀಸಾ ಪಡೆದು ಅಲ್ಲಿಯೇ ನೆಲೆಸ್ತಿದ್ದಾರೆ. ಇತ್ತೀಚೆಗೆ ಗೋಲ್ಡ್ ವೀಸಾದಿಂದ ಸುದ್ದಿಯಾಗಿದ್ದ UAE ಈಗ ಬ್ಲೂ ರೆಸಿಡೆನ್ಸಿ ವೀಸಾದಿಂದ ಮತ್ತೆ ಗಮನ ಸೆಳೆದಿದೆ. ಏನಿದು ಬ್ಲೂ ವೀಸಾ? ಇದಕ್ಕೆ ಯಾರೆಲ್ಲ ಅರ್ಹರು? ಇದರ ಪ್ರಯೋಜನಗಳೇನು? ಈ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ನೀವು ಯುಎಇಯಲ್ಲಿ ನೆಲೆಸುವ ಕನಸು ಕಾಣ್ತಿದ್ದೀರಾ? ಪರಿಸರ ಸಂರಕ್ಷಣೆ, ಸುಸ್ಥಿರತೆ ಅಥವಾ ಹವಾಮಾನ ಬದಲಾವಣೆಯ ಕ್ಷೇತ್ರದಲ್ಲಿ ನೀವು ಕೆಲಸ ಮಾಡುತ್ತಿದ್ದೀರಾ? ಹಾಗಿದ್ದರೆ ಈ ವೀಸಾ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕು. ಯುನೈಟೆಡ್ ಅರಬ್ ಎಮಿರೇಟ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ವಿಶೇಷವಾದ ದೀರ್ಘಾವಧಿಯ ರೆಸಿಡೆನ್ಸಿ ವೀಸಾವನ್ನ ಪರಿಚಯಿಸಿದೆ. ಅದರ ಹೆಸರೇ ಬ್ಲೂ ರೆಸಿಡೆನ್ಸಿ ವೀಸಾ. ಪರಿಸರ ಸಂರಕ್ಷಣೆ ಮತ್ತು ಸುಸ್ಥಿರತೆಯ ಕ್ಷೇತ್ರಗಳಲ್ಲಿ ಮಹತ್ವದ ಕೊಡುಗೆ ನೀಡಿದ ಜಾಗತಿಕ ಪ್ರತಿಭೆಗಳನ್ನ ಆಕರ್ಷಿಸೋಕೆ UAE ಸರ್ಕಾರವು ಜಾರಿಗೆ ತಂದಿರುವ ಒಂದು ವಿಶೇಷ ಕಾರ್ಯಕ್ರಮವೇ ಬ್ಲೂ ವೀಸಾ. ಈ ವೀಸಾ ಪಡೆದವರಿಗೆ ಬರೋಬ್ಬರಿ ಹತ್ತು ವರ್ಷಗಳ ಕಾಲ ಯುಎಇಯಲ್ಲಿ ವಾಸಿಸುವ ಮತ್ತು ಕೆಲಸ ಮಾಡಲು ಅವಕಾಶ ಸಿಗುತ್ತದೆ. ಇದು UAE ನೀಡುವ ಅತಿ ದೀರ್ಘಾವಧಿಯ ರೆಸಿಡೆನ್ಸಿಗಳಲ್ಲಿ ಒಂದಾಗಿದೆ. ಈ ವೀಸಾ ಹತ್ತು ವರ್ಷಗಳವರೆಗೆ ಮಾನ್ಯವಾಗಿರುತ್ತದೆ ಮತ್ತು ಅದನ್ನ ನವೀಕರಿಸುವ ಅವಕಾಶವೂ ಇರುತ್ತದೆ. ಈ ವೀಸಾ ಪಡೆಯಲು ನಿಮಗೆ ಯಾವುದೇ ಕಂಪನಿ ಅಥವಾ ಸ್ಥಳೀಯರು ಸ್ಪಾನ್ಸರ್ ಮಾಡಬೇಕಾದ ಅವಶ್ಯಕತೆಯೂ ಇರುವುದಿಲ್ಲ. ಬ್ಲೂ ವೀಸಾ ಪಡೆದಿರುವವರು ತಮ್ಮ ಗಂಡ ಅಥವಾ ಹೆಂಡತಿ, ಎಲ್ಲ ವಯಸ್ಸಿನ ಮಕ್ಕಳು ಮತ್ತು ಪೋಷಕರಿಗೆ ವೀಸಾ ಸ್ಪಾನ್ಸರ್ ಮಾಡಿ ಯುಎಇಗೆ ಕರೆಸಿಕೊಳ್ಳಬಹುದು. ಕುಟುಂಬದವರು ಹತ್ತು ವರ್ಷಗಳ ವೀಸಾ ಸಿಗುತ್ತದೆ. ಈ ವೀಸಾಗೆ ಯಾರೆಲ್ಲ ಅರ್ಹರು? ಬ್ಲೂ ವೀಸಾ ಪಡೆದವರಿಗೆ ಯಾವುದೇ ನಿರ್ದಿಷ್ಟ ಉದ್ಯೋಗದಾತರ ನಿರ್ಬಂಧವೂ ಇರೋದಿಲ್ಲ. ದೀರ್ಘಾವಧಿಯವರೆಗೂ ವಾಸಿಸಬಹುದು ಹಾಗೂ ಕೆಲಸ ಮಾಡಬಹುದು. ಆದರೆ ಪರಿಸರಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ಕೆಲಸ ಮಾಡಿರಬೇಕು ಅಥವಾ ಕೊಡುಗೆ ಕೊಟ್ಟಿರಬೇಕು. ಯುಎಇಯಲ್ಲಿ ಆಸ್ತಿ ಖರೀದಿ, ಹೂಡಿಕೆ ಮಾಡುವುದು ಅವರಿಗೆ ಕಡ್ಡಾಯವಾಗಿರುವುದಿಲ್ಲ. ಆರಂಭದಲ್ಲಿ ಹತ್ತು ವರ್ಷದ ವೀಸಾ ಪ್ರಕ್ರಿಯೆ ಸುಲಭವಾಗಲು ನೂರ ಎಂಬತ್ತು ದಿನಗಳ ಮಲ್ಟಿಪಲ್ ಎಂಟ್ರಿ ಪರ್ಮಿಟ್ ನೀಡಲಾಗುತ್ತದೆ. ಹಾಗೆ ಆ ವೀಸಾ ಪಡೆಯುವ ವ್ಯಕ್ತಿಯು ಉತ್ತಮ ಹಣಕಾಸು ಪರಿಸ್ಥಿತಿ ಇರುವವರು ಆಗಿದ್ದರೆ ಮನೆಗೆಲಸದವರನ್ನು ಕರೆಸಿಕೊಳ್ಳಲು ಅವಕಾಶವಿರುತ್ತದೆ. ಇದು ಎಲ್ಲರಿಗೂ ಸಿಗುವ ವೀಸಾ ಅಲ್ಲ.
ಪರಿಸರ ಕ್ಷೇತ್ರದಲ್ಲಿ ಅಸಾಧಾರಣ ಸಾಧನೆ ಮಾಡಿರುವವರಿಗೆ ಮಾತ್ರ ಮೀಸಲಾಗಿರುತ್ತದೆ. ಪರಿಸರ, ಹವಾಮಾನ ಅಥವಾ ನವೀಕರಿಸಬಹುದಾದ ಇಂಧನ ಕ್ಷೇತ್ರದಲ್ಲಿ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಪ್ರಭಾವ ಬೀರಿದವರು, ಸ್ನಾತಕೋತ್ತರ ಪದವಿ ಹೊಂದಿರುವ ಅಥವಾ ಸಂಶೋಧನಾ ಪ್ರಬಂಧಗಳನ್ನು ಪ್ರಕಟಿಸುವವರು, ವಿಜ್ಞಾನಿಗಳು, ಯುಎಇಯಲ್ಲಿ ನೋಂದಾಯಿತವಾದ ಗ್ರೀನ್ ಬಿಸ್ನೆಸ್ನಲ್ಲಿ ಕನಿಷ್ಠ ಹತ್ತು ಲಕ್ಷ ದಿರ್ಹಂ ವಾರ್ಷಿಕ ಆದಾಯ ಹೊಂದಿರುವ ಮಾಲೀಕರು ಅಥವಾ ಯುಎಇಯ ಪರಿಸರ ಯೋಜನೆಗಳಲ್ಲಿ ಕನಿಷ್ಠ ಇಪ್ಪತ್ತು ಲಕ್ಷ ದಿರ್ಹಂ ಹೂಡಿಕೆ ಮಾಡಿದವರು, ಹಾಗೆ ಪ್ರತಿಷ್ಠಿತ ಎನ್ಜಿಒಗಳು, ಅಂತಾರಾಷ್ಟ್ರೀಯ ಸಂಸ್ಥೆಗಳ ಸದಸ್ಯರು ಅಥವಾ ಪರಿಸರ ಪ್ರಶಸ್ತಿ ವಿಜೇತರು, UAE ಅಧಿಕಾರಿಗಳಿಂದ ಮಾನ್ಯತೆ ಪಡೆದ ಪರಿಸರ ಸ್ನೇಹಿ ಪೇಟೆಂಟ್ಗಳನ್ನು ಹೊಂದಿರುವವರು, UAE ಅನುಮೋದಿತ ಪರಿಸರ ಯೋಜನೆಗಳಿಗೆ ಹತ್ತು ಲಕ್ಷ ದಿರ್ಹಂಗಳಿಗಿಂತ ಹೆಚ್ಚು ದೇಣಿಗೆ ನೀಡಿದವರು ಬ್ಲೂ ವೀಸಾಗೆ ಅಪ್ಲೈ ಮಾಡಬಹುದು. ಅರ್ಜಿದಾರರು ತಮ್ಮ ಕೊಡುಗೆಯನ್ನ ದಾಖಲೆಗಳು, ಪ್ರಶಸ್ತಿಗಳು ಅಥವಾ ವರದಿಗಳ ಮೂಲಕ ಸಾಬೀತುಪಡಿಸಬೇಕಾಗುತ್ತದೆ. ಐಸಿಪಿ ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಕೆ. ಯುಎಇಯ Federal Authority for Identity, Citizenship, Customs ಮತ್ತು ಪೋರ್ಟ್ ಸೆಕ್ಯೂರಿಟಿ ಐಸಿಪಿಯ ಅಧಿಕೃತ ಪೋರ್ಟಲ್ನಲ್ಲಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಪಾಸ್ಪೋರ್ಟ್ ಫೋಟೋಗಳು, ನಿಮ್ಮ ಸಾಧನೆಗಳ ಪುರಾವೆಗಳು ಸೇರಿದಂತೆ ಇತರೆ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತದೆ. ಹಾಗೆ UAE ರೆಸಿಡೆನ್ಸಿ ನಿಯಮಗಳ ಪ್ರಕಾರ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು. ವೀಸಾಗೆ ಅನುಮೋದನೆ ದೊರೆತ ನಂತರ ವೀಸಾ ಸ್ಟಾಂಪಿಂಗ್ ಮತ್ತು ಎಮಿರೇಟ್ಸ್ ಐಡಿ ಪಡೆಯಬಹುದು. ಅನಂತರ ಕುಟುಂಬದವರ ಪರವಾಗಿ ಅರ್ಜಿ ಸಲ್ಲಿಸಿ ಅವರಿಗೂ ವೀಸಾ ಪಡೆಯಬಹುದು. ಈ ವೀಸಾಗೆ ಯುಎಇಯಲ್ಲಿರುವ ಮತ್ತು ವಿದೇಶದಲ್ಲಿರುವವರು ಅರ್ಜಿ ಸಲ್ಲಿಸಬಹುದು. ಈಗಾಗಲೇ ಗೋಲ್ಡನ್ ವೀಸಾ ಹೊಂದಿರುವವರು ಕೂಡ ಅಗತ್ಯ ಮಾನದಂಡಗಳನ್ನು ಪೂರೈಸಿದರೆ ಬ್ಲೂ ವೀಸಾಗೆ ಬದಲಾಯಿಸಿಕೊಳ್ಳಬಹುದು.